ಗಂಗಾ ತಂಡಕ್ಕೆ ಮೊದಲನೇ ಪ್ರಶ್ನೆ, ಗ್ರಂಥಿಯೊಳಗಿನ ಗ್ರಂಥಿ ಎಂದು ಯಾವ ಗ್ರಂಥಿಗೆ ಕರೆಯುತ್ತಾರೆ? ಪೀನಲ್ ಗ್ರಂಥಿ ಸರಿಯಾದ ಉತ್ತರ. ಇದು ಪಿಟ್ಯೂಟರಿ ಗ್ರಂಥಿಯ ಒಳಭಾಗದಲ್ಲಿ ಕಂಡುಬರುತ್ತೆ ಪೀನಲ್ ಗ್ರಂಥಿ. ಮುಂದಿನ ಪ್ರಶ್ನೆ ಯಮುನಾ ತಂಡಕ್ಕೆ, ಕರ್ನಾಟಕದ ವಿಧಾನಸಭೆಯ ಮೊದಲ ಮಹಿಳಾ ಸ್ಪೀಕರ್ ಅಥವಾ ಸಭಾಪತಿ ಅಥವಾ ಅಧ್ಯಕ್ಷರು ಯಾರು? ಕರ್ನಾಟಕ ವಿಧಾನಸಭೆಯ ಮೊದಲ ಮಹಿಳಾ ಸ್ಪೀಕರ್. ಮುಂದೆ ಬಾ, ಮುಂದೆ ಬಾ.
KS Nagaratna.
S KS Nagaratnamma ಸರಿಯಾದ ಉತ್ತರ. ಮುಂದಿನ ಒಂದು ಪ್ರಶ್ನೆ, ಮಾನವನ ದೇಹದ, ಗಮನ ಕೊಡ್ರಿ ಎಲ್ರು, ಮಾನವನ ದೇಹದ ಅತ್ಯಂತ ಅತ್ಯಂತ ಚಿಕ್ಕ ಗ್ರಂಥಿ ಯಾವುದು? ಪೀನಲ್ ಗ್ರಂಥಿ ಸರಿಯಾದ ಉತ್ತರ. ಇದು ಪಿಟ್ಯೂಟರಿ ಗ್ರಂಥಿಗಿಂತ ಅತ್ಯಂತ ಚಿಕ್ಕ ಗ್ರಂಥಿ ಐತಿ. ಮುಂದಿನ ಒಂದು ಪ್ರಶ್ನೆ ಸಿಂಧು ತಂಡಕ್ಕೆ ನೇರವಾದ ಪ್ರಶ್ನೆ, ಭಾರತದ ಮೊದಲ ಸೂಪರ್ ಕಂಪ್ಯೂಟರ್ ಯಾವುದು? ಪರಂ ಸರಿಯಾದ ಉತ್ತರ. ಭಾರತದ ಮೊದಲ ಸೂಪರ್ ಕಂಪ್ಯೂಟರ್ ಇದು ಪರಂ. ಮುಂದಿನ ಒಂದು ಪ್ರಶ್ನೆ ಕಾವೇರಿ ತಂಡಕ್ಕೆ, ಭಾರತದ ಚುನಾವಣಾ ಆಯೋಗದ ಮೊದಲ ಆಯುಕ್ತರು ಯಾರು? ಭಾರತದ ಚುನಾವಣಾ ಆಯೋಗದ ಮೊದಲ ಆಯುಕ್ತರು ಎಸ್ Sukumar Sen ಸರಿಯಾದ ಉತ್ತರ.
Sukumar Sen.
ಮುಂದಿನ ಒಂದು ಪ್ರಶ್ನೆ ವರದಾ ತಂಡಕ್ಕೆ, ಕರ್ನಾಟಕದ ಕಾಳಿದಾಸ ಎಂದು ಯಾರನ್ನು ಕರೆಯುತ್ತಾರೆ?
Basavappa Shastri. Basavappa Shastri.
ಸರಿಯಾದ ಉತ್ತರ. ಕರ್ನಾಟಕದ ಕಾಳಿದಾಸ ಅಂತೇಳಿ ಬಸವಪ್ಪ ಶಾಸ್ತ್ರಿ ಕರೀತಾರ. ಮುಂದಿನ ಒಂದು ಪ್ರಶ್ನೆ, ಮುಂದಿನ ಒಂದು ಪ್ರಶ್ನೆ ಕೃಷ್ಣ ತಂಡಕ್ಕೆ, ಭಾರತದ ಚುನಾವಣಾ ಆಯೋಗದ ಮೊದಲ ಮಹಿಳಾ ಅಧ್ಯಕ್ಷರು ಯಾರು?
VS Ramadevi. VS Ramadevi.
VS Ramadevi ಸರಿಯಾದ ಉತ್ತರ. ಭಾರತ ಚುನಾವಣಾ ಆಯೋಗದ ಮೊದಲ ಮಹಿಳಾ ಅಧ್ಯಕ್ಷರು ಇವರು. ಮುಂದಿನ ಒಂದು ಪ್ರಶ್ನೆ, ಕರ್ನಾಟಕದ ಮೊದಲ ಮಹಿಳಾ ರಾಜ್ಯಪಾಲೆ ಯಾರು? ಘಟಪ್ರಭಾ ತಂಡಕ್ಕೆ.
VS Ramadevi.
S ಸರಿಯಾದ ಉತ್ತರ. VS ರಮಾದೇವಿಯವರು ಕರ್ನಾಟಕದ ಮೊದಲ ಮಹಿಳಾ ರಾಜ್ಯಪಾಲರಾಗಿ ನಮ್ಮ ಕರ್ನಾಟಕದಲ್ಲಿ ಕೆಲಸ ಮಾಡಿದ್ದಾರೆ. ಕೊನೆಯ ಒಂದು ಪ್ರಶ್ನೆ ಟೀಮ್ ನೇತ್ರಾವತಿ ತಂಡಕ್ಕೆ ಕೊನೆಯ ಒಂದು ಪ್ರಶ್ನೆ, ಲೋಕನಾಯಕ ಎನ್ನುವಂತ ಬಿರುದು ಯಾರ್ದಾಗಿತ್ತು? ಲೋಕನಾಯಕ, ಲೋಕನಾಯಕ ಎನ್ನುವ ಬಿರುದು ಯಾರ್ದಾಗಿತ್ತು?
5, 4, 3, 2, 1. V Venkatappa ತಪ್ಪಾದ ಉತ್ತರ. ಪಾಸಿಂಗ್ ಕ್ವಶನ್ ಗಂಗಾ ತಂಡಕ್ಕೆ. ಲೋಕನಾಯಕ ಎನ್ನುವಂತ ಬಿರುದು ಯಾರ್ದಾಗಿತ್ತು? 5, 4, 3, 2. Basavanna ತಪ್ಪಾದ ಉತ್ತರ. 5, 4, 3, 2, 1. Saraswati ತಂಡಕ್ಕ ಪಾಸಿಂಗ್ ಕ್ವಶನ್. ಪ್ರಕಾಶ ನಾರಾಯಣ ತಪ್ಪಾದ ಉತ್ತರ. ಸರಿಯಾದ ಉತ್ತರ ಜಯಪ್ರಕಾಶ್ ನಾರಾಯಣ ಅವರಿಗೆ ಲೋಕನಾಯಕ ಎನ್ನುವಂತ ಬಿರುದಿತ್ತು. ಲೋಕನಾಯಕ ಜಯಪ್ರಕಾಶ್ ನಾರಾಯಣ, ಲೋಕಮಾನ್ಯ ಬಾಲಗಂಗಾಧರ ತಿಲಕ, ಲೋಕಹಿತವಾದಿ ಗೋಪಾಲ್ ಹರಿ ದೇಶ್ಮುಖ್. ಮುಂದಿನ ಪ್ರಶ್ನೆ ಕೂಡ ನೇತ್ರಾವತಿ ತಂಡಕ್ಕೆ ಇರುತ್ತೆ, ನೇರವಾದ ಪ್ರಶ್ನೆ. ಕರ್ನಾಟಕದ, ಬಹಳ ಗಮನ ಇಟ್ಕೊಳ್ರಿ, ಮಾತಾಡಕ್ ಹೋಗ್ಬೇಡ್ರಿ ಸಿಂಧು ಟೀಮ್ ಹನುಮಂತ. ಕರ್ನಾಟಕದ ಯಾವ ಜಿಲ್ಲೆಯಲ್ಲಿ ಬುಡಕಟ್ಟು ವಿಶ್ವವಿದ್ಯಾಲಯವಿದೆ? ಕರ್ನಾಟಕದ ಯಾವ ಜಿಲ್ಲೆಯಲ್ಲಿ ಬುಡಕಟ್ಟು ವಿಶ್ವವಿದ್ಯಾಲಯವಿದೆ? 5, 4. ಆಂಧ್ರ ಪ್ರದೇಶ ಅನ್ನೋ ಜಿಲ್ಲೆನೂ ಇಲ್ಲ, ತಪ್ಪಾದ ಉತ್ತರ. ಬೀದರ್ ಸರಿಯಾದ ಉತ್ತರ. ಬೀದರ್ ಜಿಲ್ಲೆಯಲ್ಲಿ ಬುಡಕಟ್ಟು ವಿಶ್ವವಿದ್ಯಾಲಯ ಐತಿ. ಮುಂದಿನ ಒಂದು ಪ್ರಶ್ನೆ ಘಟಪ್ರಭಾ ತಂಡಕ್ಕೆ ನೇರವಾದಂತ ಪ್ರಶ್ನೆ. ನೋಡ್ರಿ, ಗಮನ ಇಟ್ಟು ಕೇಳ್ರಿ. ಸೂರ್ಯನಲ್ಲಿ ಬೈಜಿಕ ಸಮ್ಮಿಲನ ಕ್ರಿಯೆ ನಡೀತದೆ. ಇದು ಯಾವ ಎರಡು ಅನಿಲಗಳ ಸಮ್ಮಿಲನವಾಗಿರ್ತದೆ?
ಹೈಡ್ರೋಜನ್ ಮತ್ತು ಹೀಲಿಯಂ.
ಎಸ್, ಹೈಡ್ರೋಜನ್ ಮತ್ತು ಹೀಲಿಯಂ ಸರಿಯಾದ ಉತ್ತರ. ಹೈಡ್ರೋಜನ್ ಪ್ಲಸ್ ಹೈಡ್ರೋಜನ್ ಸೇರಿದಾಗ ಹೀಲಿಯಂ ಆಗುತ್ತಾ. ಆ ಹೈಡ್ರೋಜನ್ ಮತ್ತು ಹೀಲಿಯಂ ಸೇರಿ ಬೈಜಿಕ ಸಮ್ಮಿಲನ ಕ್ರಿಯೆ ಹುಟ್ಟುತ್ತದ, ಮುಂದೆ ಬೆಳಕು ಉತ್ಪತ್ತಿ ಆಗ್ತದೆ. ಮುಂದಿನ ಒಂದು ಪ್ರಶ್ನೆ ಕೃಷ್ಣ ತಂಡಕ್ಕೆ ನೇರವಾದಂತ ಪ್ರಶ್ನೆ. ಭಾರತದ ರಾಷ್ಟ್ರೀಯ ತರಕಾರಿ ಯಾವುದು? ಕುಂಬಳಕಾಯಿ ಸರಿಯಾದ ಉತ್ತರ. ಮುಂದಿನ ಒಂದು ಪ್ರಶ್ನೆ ವರದ ತಂಡ. ಭಾರತದ ಅತಿ ದೊಡ್ಡ ಜಿಲ್ಲೆ ಯಾವುದು? ಭಾರತದ ಅತಿ ದೊಡ್ಡ ಜಿಲ್ಲೆ ಬೆಳಗಾವಿ. ಅತ್ಯಂತ ತಪ್ಪಾದ ಉತ್ತರ ಇದು.
ಸೈಲೆಂಟ್.
ಎಸ್, ಕಚ್ ಸರಿಯಾದ ಉತ್ತರ. ಭಾರತದ ಅತ್ಯಂತ ದೊಡ್ಡ ಜಿಲ್ಲೆ ಕಚ್. ಇದು ಗುಜರಾತ್ ರಾಜ್ಯದಲ್ಲಿ ಐತಿ. ವಿಜಯನಗರ ಸಾಮ್ರಾಜ್ಯದ ಕಾಲದೊಳಗೆ ಅತ್ಯಂತ ಪ್ರಮುಖ ಬಂದರು ಸ್ಥಳವಾಗಿತ್ತು. ನೇರವಾದ ಪ್ರಶ್ನೆ ಕೂಡ ಈಗ ಕಾವೇರಿ ತಂಡಕ್ಕೆ. ದೇವರ ಸ್ವಂತ ನಾಡು ಎಂದು ಯಾವ ರಾಜ್ಯಕ್ಕೆ ಕರೀತಾರೆ? ಕೇರಳ. ಸರಿಯಾದ ಉತ್ತರ. 10 ಅಂಕಗಳು ಕಾವೇರಿ ತಂಡಕ್ಕೆ. ಈಗ ನೇರವಾದ ಪ್ರಶ್ನೆ ಸಿಂಧು ತಂಡಕ್ಕೆ. The grand old woman of India ಅಂತ ಯಾರಿಗೆ ಕರೀತಾರೆ? ಸೈಲೆಂಟ್.
Aruna Asaf Ali.
S, Aruna Asaf Ali ಸರಿಯಾದ ಉತ್ತರ ನೋಡ್ರಿ. ಈ ಅರುಣಾ ಅಸಫ್ ಅಲಿ ಅವ್ರನ್ನ the grand old woman of India ಅಂತ ಕರೀತಾರೆ. ಭಾರತದ ವೃದ್ಧ ಮಹಿಳಾ ಪಿತಾಮಹ ಅಂತ ಕರೀತಾರೆ. ಈಗ ನೇರವಾದಂತ ಪ್ರಶ್ನೆ ಘಟಪ್ರಭಾ ಸಾರಿ ಸರಸ್ವತಿ ತಂಡಕ್ಕೆ. ಭಾರತದ ಕ್ಷಿಪಣಿ ಮಹಿಳೆ ಎಂದು ಯಾರನ್ನು ಕರೀತಾರೆ? ಭಾರತದ ಕ್ಷಿಪಣಿ ಮಹಿಳೆ. ಎಲ್ಲರೂ ಮಿಕ್ಸ್ ಇದಿರಲ್ಲ, 8th 9 10th. Okay. Aruna Asaf Ali ತಪ್ಪಾದ ಉತ್ತರ. ಯಮುನಾ ತಂಡ. ಭಾರತದ ಕ್ಷಿಪಣಿಯ ಮಹಿಳೆ ಎಂದು ಯಾರನ್ನು ಕರೆಯುತ್ತಾರೆ? ಏ ಸೈಲೆಂಟ್ ಯಾಕ? 5 4 3 2 1 stop passing. Ganga ತಂಡಕ್ಕೆ ಭಾರತ ಕ್ಷಿಪಣಿ ಮಹಿಳೆ. ಓದ್ಕೋಬೇಕು, ಬರ್ಸಿದ್ರನ್ನ ಸುಮ್ ಮುಚ್ಚಿ ಟ್ರಂಕ್ನಾಗ ಇಡೋದಲ್ಲ. ಓಕೆ, ಹೇಳು, ಗೊತ್ತಿಲ್ಲ. ಓಕೆ, ಆಡಿಯನ್ಸ್ ಯಾರು ಬೇಕಾದ್ರೆ ಹೇಳ್ಬೋದು. ಏ ಓಕೆ, ಸಾರಿ. ನೇತ್ರಾವತಿ ಭಾರತದ ಕ್ಷಿಪಣಿ ಮಹಿಳೆ. ನೀನು ಈ ಟೀಮ್ನಾಗ ಇದೆಯಲ್ಪ, ನೀನು ಹೇಳ್ಬೋದು. ಗೊತ್ತಿಲ್ಲ, ಪರವಾಗಿಲ್ಲ. ಕಿರಣ್ ಬೇಡಿ ತಪ್ಪಾದ ಉತ್ತರ.
Doctor Dada Thomas.
ತಪ್ಪಾದ ಉತ್ತರ. ಡಾಕ್ಟರ್ ದಾದಾ ಥಾಮಸ್ ಅಂತ ಬರ್ಸೇ ಇಲ್ಲ ನಾನು. ಭಾರತದ ಕ್ಷಿಪಣಿಯ ಮಹಿಳೆ ಎಂದು ಯಾರನ್ನು ಕರೆಯುತ್ತಾರೆ? Very good, doctor Tessy Thomas ಸರಿಯಾದ ಉತ್ತರ. ಭಾರತದ ಕ್ಷಿಪಣಿ ಮಹಿಳೆ ಅಂತ ಕರೀತಾರ. ಹಾಗಾದ್ರೆ ಭಾರತದ ಕ್ಷಿಪಣಿ ಮನುಷ್ಯ ಅಂತ ಯಾರಿಗೆ ಕರೀತಾರ? General question. ಭಾರತದ ಕ್ಷಿಪಣಿ ಮನುಷ್ಯ ಎಸ್ ಅಬ್ದುಲ್ ಕಲಾಂ ಅವ್ರಿಗೆ ಕರೀತಾರ. ಹಾ, ಇವ್ರಿಗೆ 10 ಅಂಕ, ಇವ್ರು 5 ಅಂಕಗಳು ಸರ್, 5 ಅಂಕಗಳು.
ಭಾರತದ ಕ್ಷಿಪಣಿ ಮನುಷ್ಯ ಅಬ್ದುಲ್ ಕಲಾಂ, ಕ್ಷಿಪಣಿ ಮಹಿಳೆ ಅಂತಂದ್ರ ಟೆಸ್ಸಿ ಥಾಮಸ್. ಈಗ ನೇರವಾದ ಪ್ರಶ್ನೆ ಯಮುನಾ ತಂಡಕ್ಕೆ. ಚಂದ್ರನ ಮೇಲೆ ಕಾಲಿಟ್ಟ ಎರಡನೇ ಮಾನವ ಯಾರು? ಚಂದ್ರನ ಮೇಲೆ ಕಾಲಿಟ್ಟಂತ ಎರಡನೇ ಮನುಷ್ಯ. ನೀನು ಗೊತ್ತಿದ್ದು ಕೇಳಲ್ಲ. 5, 4, 3, 2, 1, 1. ಅರ್ಧ, ಇರ್ಧ, 0, ಪಾಸ್. ಚಂದ್ರನ ಮೇಲೆ ಕಾಲಿಟ್ಟಂತ ಎರಡನೇ ಮನುಷ್ಯ ರಾಕೇಶ್ ಶರ್ಮಾ. ಎಲ್ಲರೂ ಜೋರ ಚಪ್ಪಳೆ ಹಾಕ್ಬೇಡ್ರಿ, ತಪ್ಪಾದ ಉತ್ತರ ಇದು. ನೇತ್ರಾವತಿ ತಂಡಕ್ಕೆ ಪಾಸಿಂಗ್ ಕ್ವಶನ್. ಚಂದ್ರನ ಮೇಲೆ ಕಾಲಿಟ್ಟಂತ ಎರಡನೇ ಮನುಷ್ಯ ಯಾರು? ನಿಮ್ಮ ನಿಮ್ಮ ಟೀಮ್ ನಲ್ಲಿ ನಿಧಾನಕ್ಕೆ ಡಿಸ್ಕಸ್ ಮಾಡ್ಕೊಡ್ರಿ, ಅಳ್ಳಾಡೋದು ಬಿಡ್ರಿ. ಶಾರದಾ ಸೀದಾ ಕೊಡ್ರಿ. ಚಂದ್ರ ಮೇಲೆ ಕಾಲಿಟ್ಟ ಎರಡನೇ ವ್ಯಕ್ತಿ ಗೊತ್ತಿಲ್ಲ? ಓಕೆ ಬಾಸ್, ತಪ್ಪಾದ ಉತ್ತರ.
ಆಲ್ಟ್ರಿನ್.
ಸರಿಯಾದ ಉತ್ತರ ಬುಚ್ ಆಲ್ಡ್ರಿನ್. ಚಂದ್ರನ ಮೇಲೆ ಕಾಲಿಟ್ಟ ಎರಡನೇ ಮನುಷ್ಯ ನೋಡ್ರಿ. ಚಂದ್ರನ ಮೇಲೆ ಕಾಲಿಟ್ಟ ಮೊದಲನೇ ಮನುಷ್ಯಪ್ಪ ಅಂತಂದ್ರೆ ನೀಲ್ ಆರ್ಮ್ಸ್ಟ್ರಾಂಗ್, ಎರಡನೇ ವ್ಯಕ್ತಿ ಬುಚ್ ಆಲ್ಡ್ರಿನ್, ಮೂರನೇ ವ್ಯಕ್ತಿ ಕಾಲಿನ್. ಮೂರು ಜನ ಒಟ್ಟಿಗೆ ಹೋಗಿರ್ತಾರೆ. ಮುಂದಿನ ಪ್ರಶ್ನೆ, ಕೊನೆಯ ಪ್ರಶ್ನೆ, ಅಂತಿಮ ಪ್ರಶ್ನೆ. GK ಸುತ್ತು ಕೊನೆ ಆಗ್ತದೆ, ನಂತರ ರಿಸಲ್ಟ್ ತಿಳಿಸಲಾಗ್ತದೆ. ಕೊನೆಯ ಪ್ರಶ್ನೆ ಈಗ, ವಿಶ್ವದ ಅತಿ ಆಳವಾದ ಸರೋವರ ಯಾವುದು? ವಿಶ್ವದ ಅತಿ ಆಳವಾದ ಸರೋವರ?
ಪೆಸಿಫಿಕ್ ಸಾಗರ.
ಪೆಸಿಫಿಕ್ ಸಾಗರ ತಪ್ಪಾದ ಉತ್ತರ. ನಾ ಕೇಳಕತ್ತಿದ್ದು ಸರೋವರ. ಹಿಂಗ್ ಹೋಗುತ್ತಲ್ಲ. ಜಗತ್ತಿನೊಳಗ ಅತ್ಯಂತ ಆಳವಾದ ಸರೋವರ ಯಾವುದು?
ಐರಿ ಸರೋವರ.
ಐರಿ ಸರೋವರ ಅತ್ಯಂತ ತಪ್ಪಾದ ಉತ್ತರ ಅದು.
ಬೈಕಲ್ ಸರೋವರ.
ಎಸ್, ಬೈಕಲ್ ಸರೋವರ ನೋಡ್ರಿ, ಜೋರಾದ ಚಪ್ಪಾಳೆ ಬರ್ಲಿ. ಇದು ಬೈಕಲ್ ಸರೋವರ ರಷ್ಯಾ ದೇಶದೊಳಗದ ಇಡೀ ಜಗತ್ತಿನಲ್ಲಿ ಅತ್ಯಂತ ಆಳವಾದ ಸರೋವರ. ಜಗತ್ತಿನಲ್ಲಿ ಅತ್ಯಂತ ದೊಡ್ಡ ಸರೋವರ ಅಂದ್ರೆ ಕ್ಯಾಸ್ಪಿಯನ್ ಸರೋವರ, ಸರೋವರಗಳ ನಾಡು ಅಂತೇಳಿ.
ಇವರು ಸರ್ ಅವ್ರು ಐದು ಅಂಕಗಳು ಪಟ ಪಟ.
ಈಗ GK ಸುತ್ತು ಮುಕ್ತಾಯ ಆಗೈತಿ. ಯಾವ ತಂಡ ಎಷ್ಟೆಷ್ಟು ಅಂಕಗಳು ಪಡ್ಕೊಂಡೈತಿ ಮತ್ತು ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನಗಳ ಪಡೆದಂತ ತಂಡಗಳ ಹೆಸರ ನಮೂದಿಸಲಾಗುತ್ತ. ಎಲ್ಲರೂ ಶಾಂತ ರೀತಿಯಿಂದ ಕೂತ್ಕೋಬೇಕು.